ಮಿಲನವೋ ಮಿಲನವೋ. ಇನಿ ಕೂಡ ಒಂಜಿ ಅಲ್ಲ ಅಮ್ಮ ಪಿರ ಕಾಮಿಡಿ ಪನ್ಪೆಂದೆ ದುಂಬು ಪುರ ನೆಗೆಟಿವ್ ಕಮೆಂಟ್ಸ್ ಅದನ ಯಾನು ಜೋರ್ ಲಾಗಿನು ಇತ್ತದಾದ ಗೊತ್ತನ ಎನ್ನ ಒಂಜಿ ಎನ್ನ ಒಂಜಿ ಪ್ಯಾಂಟ್ಗ್ಲ ಒಂದು ಇತ್ತನು ಬಕ ಅವು ಪ್ಯಾಂಟ್ ಪಾಡ್ನ ಐಕ್ ಪ್ಯಾಂಟ್ಗೆ ಶೂ ದಯ ಪಾಡ್ದಿ ನಿಂದು ಅತ್ತು ಮಾರ ಯಾನು ಶೂ ಪಾಡು ಅತ್ತು ಸ್ಲಿಪ್ ಪಾಡೆ ನಲ್ಪೆ ನಿಕ್ಲೆ ದಯಾಗ ಮಂಡ್ ನಿಕ್ಲೆ ದಯ ಮಾರ ಮಂಡೆ ಕೋಪ ಬರ್ಪುಜಿ ನಿಕ್ಲ ಮಿತ್ತ ಎಂಕ್ ಇಂಕ ಪಾಪ ತೋಜಿನ ದ್ಯಾಗ ಬನ್ನ ಈತೊಂಜಿ ಪುರ್ಸೊತ್ ಮಂತ್ ಪಾಡ್ರೆ ಬರ್ಪರತಕ್ಕೆ ಕಮೆಂಟ್ ಬಾರಿ ಖುಷಿ ಆಪುಂಡು ಬಾರಿ ಖುಷಿ ಆಪುಂಡು. ತುಲೆ ಎಂಚುಂಡು ತುಲೆ ಡ್ರೆಸ್ ಶೋಪಣದ ಕಾಂಬಿನೇಷನ್ ಒಂದು ಪ್ಯಾಂಟ್ ಇಂಗ್ ಮಸ್ತ್ ಇಷ್ಟ ಉಂಡು ತ್ರೀ ಫೋರ್ತ್ ಪ್ಯಾಂಟ್ ಮಸ್ತ್ ಗ್ರ್ಯಾಂಡ್ ಉಂಡು. ಇತ್ತೆ ಕುಜಲ್ ಬಿಡ್ತೇನೆ ಚಂಡಿ ಉಂಡತ ಅಂಚ. ಹೇಗಿದೆ ಈಗ ಇವರ ಹೋಟೆಲ್ ಅನ್ನು ಬಿಟ್ಟು ಓಷನ್ ಪರ್ಲಲ್ಲಿ ಊಟ
ವೆರಿ ನೈಸ್, ವೆರಿ ಸೂಪರ್. ಏನಂತ ತೂಯಿನಕ್ಲೆಗ್ ಕಣಕಡ ಹಾಪುಂಡು ಬತ್ತದು.
ಊಟ. ಗಾಯ್ಸ್ ನಮಸ್ತೆ, ಮಾತೆಂಚುಲ್ಲರು ಸೌಖ್ಯತ? So welcome back to my YouTube channel Kudla Family Vlogs. ಇನಿ ಯಾನ್ ಪಂದಿತ್ತೆತ್ತ ಲಾಸ್ಟ್ ವೀಕ್ ಡೇ ಮಮತಾ ಶೆಟ್ಟಿ ನಾನು ಮೀಟ್ ಆವೊಂದುಲ್ಲ ಪಣ್ಣದು. ಅಂಚ ಯಾನ್ ಮಮತಾ ಶೆಟ್ಟಿ ಅಂಚನೆ ಒಂಜಿ ಎನ್ನ ಅಮ್ಮ ಒಟ್ಟಿಗೆ GET TOGETHER PARTY ಸಿಂಪಲ್ ಅದು. ಸೊ ಅಂಚ ಎತೋ ಸಮಯದ ಬೊಕ್ಕ ಒಂಜಿ ತಿಕ್ಕೊಂದುಲ್ಲ ಪಂಡ ಮುರಣಿ ಲಾಸ್ಟ್ ಟೈಮ್ ಎಂಕ್ಲು ಒಂಜಿ ಶಾಪಿಂಗ್ ಪೋದಿತ್ತ ಒಂಜಿ ಎಲ್ಲಿಯ ಕ್ಲಿಪ್ಪಿಂಗ್ಸ್ ಇತ್ತೀನಿ. ಇನಿ ಇಡೀ ದಿನ ಎಂಕುಲು ಒಟ್ಟಿಗೆನೆ ಉಪ್ಪ ಒಂಜಿ ಮಸ್ತ್ ಒಂಜಿ ಖುಷಿ ಫ್ರೆಂಡ್ಸ್ ನಕುಲು ಒಟ್ಟಿಗೆ ಉಪ್ಪುನ್ ಪಂಡ ಬಾರಿ ಸಮಯದ ಬೊಕ್ಕ ಎಂಕೊಂಜಿ ಎಡ್ಡೆ ಟ್ರೂ ಫ್ರೆಂಡ್ ತಿಕ್ಕದೇರು. ಸೊ ಟಚ್ ವುಡ್ ಇಂಚಿನ ಉಪ್ಪಾಡು ಎಂಕಲ್ನ ರಡ್ಡು ಜನತಲ ಫ್ರೆಂಡ್ಶಿಪ್. ಅಂಚಿನ ಎಂಕುಲು ಲಾಸ್ಟ್ ಟೈಮ್ ಎಂಕುಲು ಸಿಟಿ ಸೆಂಟರ್ಡ್ ಒಂದು ಸೇಮ್ ಇಂಚಿನ ಡ್ರೆಸ್ ಮಮತಾ ಎಲ್ಲ ದೆತ್ತೊಂದು ಇತ್ತಿರು. ಅಂಡಾರೆಗೆ ಒಂತೆ ಫಿಟ್ಟಿಂಗ್ ಒಂತೆ ಲೂಸ್ ಆಪುಂಡು ಅಂಚೆ ಫಿಟ್ಟಿಂಗ್ ಒಂದು ಕೊಡ್ತೇರಿಗೆ ಬೈಜಿಗೆ ಅಂಚ ಆರಿನಿ ಬೇತೆ ಡ್ರೆಸ್ ಪಾಡೊಂದುಲ್ಲೇರು. ಅಂಚ ಮೆಸೇಜ್ ಮಂತಿರು ಯಾನ್ ಬೇತೆ ಡ್ರೆಸ್ ಪಾಡೊಂದುಲ್ಲೆ ಅವು ಫಿಟ್ಟಿಂಗ್ ಕೊಡ್ತೆ ಪಣ್ಣದು ಅಂಚ. ಸೊ ನೆವರ್ ಮೈಂಡ್ ಕುಡರ ನೆಕ್ಸ್ಟ್ ಟೈಮ್ ತಿಕ್ಕನಾಗ ಒಂಜಿ ಲಕ್ಕಂತ ಅಂಚ ಮಲ್ಲೇಜಿ. ಇನಿ ಯಾನ್ ಅವು ಪಾಡ್ದೆ ತುಲೆ ಫುಲ್ ಯಾನ್ ಇತ್ತೆ ನಿಕ್ಲೆ ತೂಪವೇನು ಎಂಚುಂಡು ಪಣ್ಣದು ಮಸ್ತ್ ಶೋಕ್ ತೋಜುನು ಒಂಥರ ಗ್ರ್ಯಾಂಡ್ ಲುಕ್ ತೋಜುಂಡು. ನೆತ್ತ ಬ್ರೌನ್ ಕಲರ್ ಪ್ಯಾಂಟ್ ಅಂಚೆನೆ ಎಂಕೊಂಜಿ ಕೋಡೆಂಜಿ ಎನ್ನ ಡಾನ್ಸ್ಗೆ ಯಾನ್ ಇತ್ತೆ ಜಾಸ್ತಿ ಅವೇನು ಮಲ್ಲ ಒಂದು ಕೊನಪುಜಾನ ಅಕ್ಲೆಗ್ ಅಲ್ಪನೆ ಆನ್ the spot answer ಕೊಡ್ತೆ ಯಾನ್ ಡಿಲೀಟ್ ಮನ್ಪುಜಾನ ಮಲ್ಲ ಮನ್ಪುಜಾನ ಎಂಕಿತ್ತೆ ಜಸ್ಟ್ ಎಂಕಿತ್ತೇನೆ ನೆಗೆಟಿವ್ ಕಮೆಂಟ್ ಬನ್ನಾಗ ತೆಲ್ಕೆ ಬರ್ಪುಂಡು ದುಂಬು ಪೂರ ಗರ್ವ ಬರೋದಿತ್ತನು ಇತ್ತೆ ತೆಲ್ಕೆ ಬರ್ಪುಂಡು. ಕೋಡೆಂಜಿ ಅನ್ನ ಒಂಜಿ ಪ್ಲಾಸ್ಮಾ ಪ್ಯಾಂಟ್ ಒಂಜಿ ಮುಕ್ಕಲ್ ದಕ್ಕದ ಒಂಜಿ ಬತ್ತದಿತ್ತನು. ಅಕ್ಕ ಈರು ಮಿತ್ತು ಪಾಡು ಚವು ಪ್ಯಾಂಟ್ ತಿರ್ತು ಪಾಡ್ಲೆ ಪಣ್ಣದು ಒಂಜಿ ಡಾನ್ಸ್ಗ್ ತುಲೆ. ಫಸ್ಟ್ ಆಫ್ ಆಲ್ ಐತ ಬಗ್ಗೆ ಕಂಪ್ಲೀಟ್ ಆದ ನಾಲೆಜ್ ಇದ್ದೆ ನೋಡು. ಓಕೆ, ಒರಿ ಒಂಜಿ ಕಮೆಂಟ್ಸ್ ಪಾಡ್ನ ಒಂಜಿ ಬತ್ತದ ಒಟ್ರಾಸಿ ಕಮೆಂಟ್ ಸೆಕ್ಷನ್ ಉಂಡು ಪಣ್ಣದು ಒಟ್ರಾಸಿ ದಾದಂದು ಪನ್ನಗ ಪ್ಲಾಸ್ಮಾ ಪ್ಯಾಂಟ್ ರಡ್ಡು ಟೈಪ್ ದಪ್ಪುಂಡು. ಒಂಜಿ ಫುಲ್ ಪ್ಯಾಂಟ್ ಉಪ್ಪುಂಡು ಫುಲ್ ಬೆಲ್ಲ ಅದು ಲಂಗದ ಲಕ್ಕನ ಸ್ಕರ್ಟ್ ಲಕ್ಕ ಉಪ್ಪುಂಡು ಅಗೇಲ. ಬೊಕ್ಕೊಂಜಿ ಪ್ಲಾಸ್ಮಾ ಪ್ಯಾಂಟ್ ಮಿತ್ತಡು ತೊಡೆ ತಲ್ಪ ಟೈಟ್ ಉಪ್ಪುಂಡು ತಿರ್ತು ಫುಲ್ ಬೆಲ್ಲ ಅದು ಉಪ್ಪುಂಡು. ಓಕೆ, ಎನ್ನ ಆ ಟೈಪ್ the pant ಅವು ಆ ಆ ಟೈಪ್ದ ಪ್ಯಾಂಟ್ ನಮಕ್ ಒಂಥರ ಫ್ರಾಕ್ ಟೈಪ್ ಡ್ರೆಸ್ ಬರ್ಪುನದ ಐಕ್ ಆ ಪ್ಯಾಂಟ್ ಸೂಟ್ ಆಪುಂಡು. ತ್ರೀ ಫೋರ್ತ್ ಪ್ಯಾಂಟ್ ಅಂದ್ ಪನ್ಪೆರ್ ಪ್ಲಾಸ್ಮಾ ಪ್ಯಾಂಟ್. ಪ್ಲಾಸ್ಮಾ ಪ್ಯಾಂಟ್ ಅವೇ ಯಾನ್ ಪನ್ಪೇನ್ ಬುಡ್ಪದು ಎಂಕ್ ಬಾರಿ ಒಂಜಿ ಡಿಸ್ಕಷನ್ ಅವೊಂದಿತ್ತುನು. ಅವು ಆಣ ಪೊಣ್ಣ ಫಸ್ಟ್ ಆಫ್ ಆಲ್ ಮೊಕುಲು ಬರ್ಪುನಕುಲು ಆ ಲಿಂಗ ಅಂದ್ಲ ಗೊತ್ತುಪುಜಿ. ಒಟ್ರಾಸಿ ಒಂಜಿ ಐಡಿ ಪಾಡ್ದುಪ್ಪೆರ್. ಎಂಕ್ಲೆಗ್ ಪೊಣ್ಣಾಂಡ ಪೊಣ್ಣಂಗೆ ಪಂಡ್ದೆ ಪಾಡೊಲಿ, ಆಣಾಂಡ ಆಣಗ ಪಂಡ್ದೆ ಪಾಡೊಲಿ. ವಾ ಲಿಂಗ ಅಂದ್ ಉಪ್ಪುಜಿ. ಒಟ್ರಾಸಿ ಒಂಜಿ ಫೇಕ್ ಐಡಿ ಬರ್ಪೆರು, ಒಟ್ರಾಸಿ ಒಂಜಿ ದಪ್ಪೆರು. ಫಸ್ಟ್ ಆಫ್ ಆಲ್ ಅವು ಪಂತಿನಕುಲು ಎನ್ನ ಸಬ್ಸ್ಕ್ರೈಬರ್ ಅತ್ತ, ಅಕಲ್ನ ಪಬ್ಲಿಕ್ ಸಬ್ಸ್ಕ್ರೈಬರ್ ತೋಜಿಲಕ ದೀತೆರ್. ಓಕೆ, ಮೊಕ್ಲೆಗ್ ಎಂಕ್ಲೆನ್ subscribe ಮಂತುದು ಉಪ್ಪುಜೆರ್, ಬತ್ತದೊಂಜಿ ಹಿತವಚನ ಕೊರ್ಪೆರ್. ಯಾನ್ ಸೊ ಯಾನ್ ಐಕ್ ಪನ್ಪುನು, ಪ್ಲಾಸ್ಮಾ ಪ್ಯಾಂಟ್ ರಡ್ಡ್ ಟೈಪ್ ಉಪ್ಪುನು. ಒಂಜಿ ಫುಲ್ ಮಿತ್ತರ್ದು ಬೆಲ್ಲದ ಬತ್ತದು ತಿತ್ತು ಸ್ಕರ್ಟ್ ಲಕನ ಉಪ್ಪುಂಡು. ಅವು ಮಲ್ಲ ಪಟಿಯಾಲ ಪ್ಯಾಂಟ್ ಲಕನೆ ಇಂಚ ಫುಲ್ ಬರ್ಪುಂಡು. ಮಿತ್ತಡ್ಲ ಅಂಚೆನೆ ಕುರ್ತಲ ಅಂಚೆನೆ ಒಂಥರ ಜಾಮ್ಲೆಸ್ ಜಾಮ್ಲೆಸ್ ಇತ್ತಿನ ಐಕ್ ಸೂಟ್ ಆಪುಂಡು. ಪಂಜಾಬಿ ಸ್ಟೈಲ್ ಉಪ್ಪುಂಡು. ಓಕೆ, ಸೊ ಆ ಒಂಜಿ ಒಂದೆಕ್ ಅವು ಸೂಟ್ ಆಪುಂಡು ಅಂಚಿನ ಪ್ಯಾಂಟ್. ಎನ್ನ ಕೋಡೆ ಫ್ರಾಕ್ ಟೈಪ್ದ ಒಂಜಿ ಪಿಂಕ್ ಕಲರ್ದ ಒಂಜಿ ಒಂದು ಪಾಡ್ದಿತ್ತಿನಿ. ಐಕ ಆ ಟೈಪ್ದ ತೊಡೆ ತಲ್ಪ ಟೈಟ್ ಉಪ್ಪು ನಾವು ನಮಕ್. ಓಕೆ, ತ್ರೀ ಫೋರ್ತ್ ಪ್ಯಾಂಟ್ ಬರ್ಪಿನವು. ಸೊ ಐಕ್ ಆತ ಡಿಸ್ಕಷನ್ ಪೋತುಂಡು. ಯಾನ್ ಅವೇನು ಒಂಥರ ಫನ್ನಿ ಟೈಪ್ ದೆತ್ತಾನು. ದಾಯೆಗಂದ್ ಪನ್ನಗ ಯಾನಿತ್ತೆ ಓಲ ಮಲ್ಲ ಸೀರಿಯಸ್ ದೆತ್ತೋನಿಜ. ದಾಯೆಗಂದ್ ಪನ್ನಗ ಎಂಕ್ ಪಂಡದಂತ ಮಾತ್ರೆಗ್ಲ ಬರ್ಪಿನ ಕಾಮನ್. ಅಂಚಾದ ಯಾನವೇನು ಅಂತ ಒಂದು ಮಂತದ ಜನ. ಬಕ್ಕೊಂಜಿ ಬತ್ತನ ಕಮೆಂಟ್ಸ್ ದಾದಂದ್ ಪನ್ನಗ ಬಕ್ಕರ್ ಬಿಚ್ಚಾನಗ ಮೆಲ್ಲ ಪಂಡದು. ಆ ಆ ಟೈಪ್ಡ್ ಬನ್ನಗ ಅಕುಲು ಆಲ್ರೆಡಿ ಎಂಡ ಒಂಜಿ ಪಂತಿನಕುಲು ಎಂಡ ಒಂಜಿ ಸೊಲ್ಯೂಷನ್ ಕೇಂದಿತ್ತೀರ. ಅಕಲ್ನ ಏರು ಏತ್ ಕಮೆಂಟ್ಸ್ ಪಾಡ್ದು ಪಿರ ಅಕಲ್ನ ದುಂಬು ಎಂಡ ದಾದ ಕೇಂದಿರು ಕಮೆಂಟ್ಸ್ ಪಾಡ್ದಿರ ಅವು ಪೂರ ಉಪ್ಪುಂಡು. ಎಂಡ ಐಡ್ ದುಂಬು ಸ್ವಿಚ್ ಬೋರ್ಡ್ ಹೀಲಿಂಗ್ ಕೊಡುದ ಸೊಲ್ಯೂಷನ್ ಕೇಂದಿತ್ತೀರು ಏರು ಪಂತಿನ ಮುಕ್ಕಲ್ದಕ್ಕಿನ ಜನ. ಓಕೆ, ಸೊ ಅಂಚ ಒಂಜಿ ಬಕ್ಕದ ತುಲೆ ಆ ಟೈಪ್ ಅಕುಲು ಕಮೆಂಟ್ಸ್ ಪಾಡೋಡಂಡ ಅಕಲ ಮೆಂಟಾಲಿಟಿ ಎಂಚಪ್ಪುದು ಜಸ್ಟ್ ಒಂಜಿ ನಿಕ್ಲೆ ಇಮ್ಯಾಜಿನ್ ಮನ್ಪುಲೆ. ಪಂಡ ಮೊಕ್ಕಲ್ನ ಸಂಸ್ಕೃತಿ ಇಲ್ಲಡು ಕಲ್ಪಾದಿನ ಸಂಸ್ಕೃತಿ ಆ ಟೈಪ್ ಉಪ್ಪುಂಡು. ಆ ಟೈಪ್ ಅಕುಲು ಒಂಜಿ ಬತ್ತದ ಪಚಕ್ಕ ಅಂದು ಅನ್ಪೇರು. ಎಂಕ್ ಅವಲ ಐಕ್ ಒಂಜಿ ಕರೆಕ್ಟ್ ಎನ್ನ ಒಂಜಿ ಫ್ಯಾನ್ ರಿಯಲ್ ಫ್ಯಾನ್ ಒಂಜಿ ಕರೆಕ್ಟ್ ಆನ್ಸರ್ ಕೊರ್ದಿತ್ತೆರ್. ಬೊಕ್ಕ ಯಾನ್ ಪಂದಿತ್ತೆ ನಿಕ್ ತೀರ್ನ ಈಲ ಬಕ್ಕರ್ದಿಲ್ಲ ಪಂಡದು. ಡಾನ್ಸ್ ಸ್ಟೆಪ್ಗ್ಲ ಆ ಟೈಪ್ದ ಪನ್ಪೇರು. ತುಲೆ ಯಾನ್ ಫಸ್ಟ್ ಆಫ್ ಆಲ್ ಯಾನ್ ಪಂತೇನು ಎನ್ನ ಡಾನ್ಸ್ ಒವೇ ರೀತಿಲ ವಲ್ಗ್ಯಾರಿಟಿ ಉಪ್ಪುಜಿ, ಬೊಕ ಎಡ್ಡೆ ರೀತಿ ಡ್ರೆಸ್ ಕೋಡ್ ಪಾಡ್ದೆ ಮುಂದೆ ಅನ್ಪುಂಡು. ಐಕ್ಲ ಮುಕ್ಕಲ್ ದಕ್ಕನಾಗ ಮೊಕ್ಕಲ ಮೆಂಟಾಲಿಟಿ ಗುಂಡತ ಅವು ಸಗಣಿ ಪನ್ಪೆರ್, ಸಗಣಿಂದ ಪನ್ಪೇನು. ಅಂಚ ಬೊಕ್ಕ ಎನ್ನ ಇತ್ತೆ ಮೇಷ ರಾಶಿ ದಕ್ಲೆ ಎನ್ನ ಪಂದತ್ ಮೇಷ ರಾಶಿ ದಕ್ಲೆ ಇತ್ತೆ ಸಾಡೆ ಸಾತ್ ಸ್ಟಾರ್ಟ್ ಆತ್ನೆ ಈ ತಿಂಗಳೊಡ್ದಿಂಚಿ. ಸೊ ನಮಕ್ ಬೊಡ್ಚಾಂದಿನ ಅಪವಾದ, ವಾಹನ ಭಯ, ಜಲ ಭಯ, ಅಗ್ನಿ ಭಯ ಇಂಚ ಉಪ್ಪುಂಡು. ಸೊ ಬೊಡ್ಚಾಂದಿನ ಕೇಂದ್ರಲ ತಿಪ್ಪುಂಡು, ಇಂಚ ಪೂರ ಉಪ್ಪುಂಡು. ಏಳರ ವರ್ಷ ಉಪ್ಪುಂಡು. ಏಳರ ವರ್ಷ ಉಪ್ಪುಂಡು ಪಂಡ ಆ ಶನಿನ ಉಂಡತ ನಮ್ಮ ಲೈಫ್ ನಮ್ಮ ಕ್ಯಾರೆಕ್ಟರ್ನ ಕಂಪ್ಲೀಟ್ ಆಗಿ ಪ್ಯಾಕೇಜ್ ಫುಲ್ ಕಂಪ್ಲೀಟ್ ಪ್ಯಾಕೇಜ್ ಆಯರೆ ಒಂದೇ ಬರ್ಪಿನಿ. ಸಾಡೆ ಸಾತ್ ಐಟು ಕಷ್ಟಲ ಬರ್ಪುಂಡು. ಕೆಲದಕ್ಲಿ ಪತ್ತನ ಗೆಡ್ಡೆ ಉಪ್ಪುಂಡು, ಬುಟ್ನಗ ಸೋಲು ಉಪ್ಪುಂಡು, ಕೆಲದಕ್ಲಿ ಬುಟ್ನಗ ಒಂದು ಎಡ್ಡೆ ಆಪುಂಡು. ಅಂಚ ಆ ಟೈಪ್ ಉಪ್ಪುಂಡು. ಓಕೆ, ಸೊ ಒಂದು ಉಂಡತ ಈ ಟೈಮ್ ನಮ್ಮ ಏತೇ ಎಚ್ಚರಿಕೆ ಇತ್ತನಲ್ಲ ಅವು ಕಮ್ಮಿ ಎಂದು ಪನ್ಪೆ. ಈ ಟೈಮ್ ಯಾನ್ ನನ್ನ ಕೂಡ ಅವೇನು ಉದ್ದ ಮಂತದ್ದು ಲಡಾಯಿ ಮಂತಂದು ಪೋವರೆ ಇಜ್ಜಿ. ಯಾನ್ ಐನತ್ತು ನಿಕ್ಲು ತೂದು ಪರೆ ನನ್ನ ನೇಚರ್. ಯಾನಿತ್ತೆ ಐನತ್ತು ಕೂಲು ಉಲ್ಲೇನು ಅಂಚ ಟಚ್ ವುಡ್. ಸೊ ಯಾನ್ ನನ್ನ ಪೊಕ್ಕಡೆ ಜಿನ್ನಲ ಒಂದು ಲಡಾಯಿ ಮಂತಂದು ಪೋಂಡ ಎನ್ನನ್ ಏತೋ ಜನ ಪ್ರೀತಿ ಮನ್ಪುನಕ್ಲು ಉಪ್ಪುವೆರ್ ಪಾಪ. ಅಕ್ಲೆಗೋಸ್ಕರ ಯಾನ್ ಒಂದು ಆಪೇನೆ ಯಾನ್ ಚೇಂಜಸ್ ಆಪೇನೆ. ಓಕೆ, ಆಂಡ ಯಾನ್ ಸಪೋಸ್ ಎಂಕ್ ಪರ್ಸನಲಿ ಅದು ಅಟ್ಯಾಕ್ ಮಂತನಾಂಡ ಐಕ್ ಆಕ್ಷನ್ ದೆಪ್ಪು ಯಾನು. ಬೊಕ ಇಂಚ ಲಡೆ ಮಂತದ ಪೂರ ದಾಲ ಸುಕ್ಕಜ್ಜಿ ದಾಯೆಗಂದ್ ಪನ್ನಗ ಯಾನೊಂಜಿ ಎಡ್ಡೆ ಸ್ಟ್ಯಾಂಡರ್ಡ್ ಕಂಪೆನಿಡ್ ವರ್ಕ್ ಮಂತದಿನಾಲ್. ನಮ್ಮ ಒಂಜಿ ಡಿಗ್ನಿಟಿ ಉಪ್ಪುನಗ ಆ ಡಿಗ್ನಿಟಿ ನಮ್ಮ ಪಬ್ಲಿಕ್ ಅದು ಬಡ್ದು ಕೊರಲೆ ಎಡ್ಡೆ ಆಪುಜಿ ಐಕೋಸ್ಕರ. ಬೊಕ್ಕ ರಡ್ಡನೆ ಪಂಡ ದಾದ ಗೊತ್ತುನ, ಇತ್ತೆ ಒಂಜಿ ಫ್ರೈಡೆ ನಿಕ್ಲೆಗ್ ಹೀಲಿಂಗ್ ಕೋಡ್ ಸ್ವಿಚ್ ವರ್ಡ್ ಕೊರ್ಪೆ. ಓಕೆ, ಮಸ್ತ್ ಜನಕ್ ಮುರಣಿದ ಪಾಪ ಹೆಲ್ಪ್ ಆತನ್ಗೆ ಒಂದೆತ ಇಂಚಿನ ಸ್ಟೂಡೆಂಟ್ಸ್ ನಕ್ಲೆ ಎಕ್ಸಾಮ್ದ ಯಾನ್ ಪಾಡ್ದಿತ್ತೇನು. ಐಟ್ ಝೀರೋನು ಓ ಅಂದಕೇನಿರು ಝೀರೋನೆ ನಂಬರ್ಸ್ ಅಂಚೆತ್ತನು ಫಾಂಟ್ ಸೈಜ್ ಅವು ಝೀರೋನೆ ಮುರಣಿ ಜೋಕ್ಲೆಗ್ ಎಕ್ಸಾಮ್ಗ್. ಅಪ್ಪೆ ಮನಕುಲ್ಲ ನಿಕ್ಲು ಪೇರೆಂಟ್ಸ್ ಜೋಕ್ಲೆನ ಪುದರ್ ಪಾಡ್ದಲ್ಪ ಹೀಲಿಂಗ್ ಕೋಡ್ ಪಾಡ್ಲೆ. ಬೊಕ್ಕ ಜೋಕುಲ ಪೂರ್ವ ತಯಾರು ಬಂತಂದು ಪಾಡು ಹೀಲಿಂಗ್ ಕೋಡ್ ಪಾಡ್ದಿರ ತಾಪಡದ ಕಲ್ಪಂದೆ ಕುಲ್ಲೊಚ್ಚಿ ನಿಕುಲ್ ಕಲ್ಪುಲೆ ಐತ ಮಿತ್ ಈ ಒಂಜಿ ಹೀಲಿಂಗ್ ಕೋಡ್ ಎಡ್ಡೆ ಅದ್ಭುತ ರೀತಿಡ್ ರಿಸಲ್ಟ್ ಕೊರ್ಪುಂಡು. ಓಕೆ, ಎಲ್ಲ ನೀಲ ಮಾತೆರೆಗ್ಲ ಉಪಕಾರ ಆಪುನಂಚಿನ ಒಂಜಿ ಪಬ್ಲಿಕ್ ಆದ್ ಫ್ರೀ ಕೊರ್ಪೆನ್ ಸ್ವಿಚ್ ವರ್ಡ್ ಹೀಲಿಂಗ್ ಕೋಡು. ಬೊಕ್ಕ ಸಪರೇಟ್ ಆದ ಕಾನ್ಫಿಡೆನ್ಷಿಯಲ್ ನಿಕ್ಲ ಮ್ಯಾಟರ್ ಏತೋ ಉಪ್ಪುಂಡು. ಮಸ್ತ್ ಜನತ ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಉಪ್ಪುಂಡು, ಅಂಚೆನೆ ಬೊಕ್ಕ ಹೆಲ್ತ್ ಇಶ್ಯೂ ಉಪ್ಪುಂಡು, ಬೊಕ್ಕ ಜಾಗೆದ ನಿಕ್ಲ ಡೀಲ್ ಆಯ್ರಾನಾಗ ತಪ್ಪುನು, ಅಂಚ ಕ್ಲೈಂಟ್ಸ್ ಬರ್ರೆ, ಬೊಕ್ಕ ಟಾರ್ಗೆಟ್ ಉಪ್ಪುಂಡು ಏತೋ ಜನಕ್ಕೆ ಎಂಪ್ಲಾಯೀಸ್ ನಕ್ಲಿಗ್ ಅಕ್ಲಿಗ್ ಪ್ರಮೋಷನ್ಗ್ ಸ್ಯಾಲ್ರಿ ಹೈಕ್ ಪೂರ ಎಂಡ ಸ್ವಿಚ್ ವರ್ಡ್ ಹೀಲಿಂಗ್ ಕೋಡು ಉಂಡು. ತೂಲೆ ಮೂಲು ಸ್ಕ್ರೀನ್ ನಂಬರ್ ಪಾಡ್ದೆ ಮುಲ್ಪ ಬತ್ತದು ಕಾಂಟ್ಯಾಕ್ಟ್ ಅಲ್ಲಿ ನಿಕ್ಲೆ ಬಡಿತಿನ ಸ್ವಿಚ್ ವರ್ಡ್ ಹೀಲಿಂಗ್ ಕೋಡು ಯಾನ್ ಕೊರ್ಪೆ. ಐಟ್ ಮಾತ್ರ ಚಾರ್ಜಸ್ ಇನ್ಕ್ಲೂಡ್ ಅದು. ಸೊ ಯಾನ್ ಲಾಸ್ಟ್ ಅದು ಒಂಜೆ ಪನ್ಪಿನಿ, ಮಾತ್ರೆಗ್ಲ ಪ್ರೀತಿ ಮನ್ಪ್ಲೆ, ದ್ವೇಷ ಮಂತಿನಕ್ಲೆಗ್ಲ ಶೇ ಎಂಕುಲು ದಾಯಗ ದ್ವೇಷ ಮಂತ ಪಂಡದ ಅಕ್ಲೆಗೆ ಪಶ್ಚಾತ್ತಾಪ ಅವಡು. ಯಾನ್ ಪಗೆ ಮನೆರೆಗ್ಲ ಒಂಜೆ ಪನ್ಪಿನಿ, ಎಡ್ಡೆ ಎನ್ನ ಮನಸ್ಸು ಏರ್ಲ ಎಂಕ್ ಪಿರವಡ್ ಮಂತನಲ ಯಾನಕ್ಲಿಗೆ ಏರೆಗ್ಲ ಹಾಳು ಬಯಕುಜೆ, ಮಾತೆರ್ಲ ಎಡ್ಡೆ ಅಲ್ಲೇ ಪನ್ಪಿನಿ. ನಮ್ಮ ನಮ್ಮ ಲೈಫಿಗೆ ಮೂಜಿ ದಿನ ತಗೆ ಆ ಮೂಜಿ ದಿನ ಇತ್ತನಲ್ಲ ಎಡ್ಡೆ ರೀತಿ ಎಂಕ್ ಕಳ್ಯಾರ ಎಂಕ್ ಮಸ್ತ್ ಆಶೆ. ಅಂಚೆನೆ ಎಂಕ್ ಫ್ರೆಂಡ್ಸ್ party ಅವು ಪೂರ ಮಸ್ತ್ ಇಷ್ಟ ಎಂಕ್ ಎನ್ನ ಲೈಫ್ ಎಂಕ್ ಪಂಡ ಖುಷಿ ಖುಷಿ ಇಟ್ಟು ದೆಪ್ಪೊಡು ಪಂಡದ ಆಸೆ. ಐತಿನ ಕಳ ಲಡಾಯಿ ಮಂತೊಂದು ರಿವೆಂಜ್ ದೆತ್ತೊಂದು ಒಂದು ಪೂರ ಕ್ಷಣಿಕ. ನಮ್ಮ ಲೈಫ್ ನಾವೇ ಪಂಡದ ಲೈಫ್ ಮೂಜಿ ದಿನ ತಗೆ. ಅಂಚ ಇನಿ ಕುಡ ಪನ್ಪೆನ್, ಒಳಿತು ಮಾಡು ಮನುಷ್ಯ ನೀನಿರುದು ಮೂರು ದಿವಸ. ಸೊ ನಮ್ಮ ಇತ್ತಿನಾತು ದಿನ ಒರಿಯ ಎಡ್ಡೆನೆ ಮನ್ಪೆರೆ ತೂಕ ಹಾಳು ಮನ್ಪೆರೆ ಬೊಡ್ಚಿ ಅಂಚ. ಸೊ ಓಕೆ, ಅನಿತೆ ನನ್ನ ತುಲಿ ಕುಜಲ್ ಅಂಚೆನೆ ಉಂಡು ಇತ್ತೆ ನನ್ನ ಗಾಡಿ ಪೋನಾಗ ಒಂದು ಆಪುಂಡು ನುಂಗುಂಡವು. ಅಂಚ ನಾನು ಒಂಜಿ ಅಮ್ಮನಲ್ಪ ಪೋದು ಐಡ್ದಕ ಅಮ್ಮನಲ್ಪ ಅರ್ದು ಐಡ್ದಕ ಮಮತಗ ತಿಕ್ಕುನು. ಓಕೆ, ಮಮತನ ಹೋಟೆಲ್ದಲ್ಲ ಯಾನು ಲಾಸ್ಟ್ ಟೈಮ್ ನಾನು ಪಾಡ್ದಿತ್ತೇನೆ, ಹೌದಲ್ಲ ಪೇಯ್ಡ್ ಪ್ರಮೋಷನ್ ಅತ್ತು ಎನ್ನ ಫ್ರೆಂಡ್ಶಿಪ್ ಯಾನೊಂಜಿ ಪಂತಿನ ಕೂಡ. ನೆಕ್ಸ್ಟ್ ಆಂಡ ಎನ್ನ ಫ್ಯಾಮಿಲಿ ದೊಟ್ಟಿಗೆ ಕೂಡ ಆಡಿಗೆ ಒಂಜಿ ಹೋಟೆಲ್ ವಿಸಿಟ್ ಕೊರ್ರೆಂಡು. ಕಾವೂರ್ದಲ್ಪ ಬಜ್ಪೆದಲ್ಪ ಅವು ಸಾಮ್ರಾಟ್ ಇನ್ನು ಪಂಡದು ಹೋಟೆಲ್ದ ಪುದರ್. ಎಡ್ಡೆಪ್ಪುಂಡು food ಪೂರ ಎಡ್ಡೆಪ್ಪುಂಡು. ನಿಕುಲರ ಪೋಲೆ ಬಜ್ಪೆದಲ್ಪ ಬಜ್ಪೆ ಕಾವೂರ್ ರೋಡು ಉಂಡವು ಸಾಮ್ರಾಟ್ ಇನ್ನು ಪಂಡದು ಅವೇ ಮಮತಾ ಶೆಟ್ಟಿನೇ ಆ ಒಂಜಿ ಹೋಟೆಲ್. ಅಂಚಿನಾರ ಅಭಿಮತ ಟಿವಿದ ಸಂಸ್ಥಾಪಕ. ನನ್ನ ಪಿದಾಡ್ವೆ ತುಲೆ ಎಂಚುಂಡು ತುಲೆ ಡ್ರೆಸ್ ಶೋಪಣದ ಕಾಂಬಿನೇಷನ್. ಒಂದು ಪ್ಯಾಂಟ್ ಇಂದು ಮಸ್ತ್ ಇಷ್ಟ ಉಂಡು, ತ್ರೀ ಫೋರ್ತ್ ಪ್ಯಾಂಟ್ ಮಸ್ತ್ ಗ್ರ್ಯಾಂಡ್ ಉಂಡು. ಇತ್ತೆ ಕುಜಲ್ ಬಿಡ್ತೇನೆ ಚಂಡಿ ಉಂಡತ ಅಂಚ. ಅಯ್ಯೋ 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 ಆಂಡ್ ರೆಡಿ ಆಂಡ್ ನಾನು ಅಲ್ಪ ದಿಕ್ಕಗ ಆಂಡ್ ರೀಚ್ ಮೆರ್ನ ಇಲ್ಲಾಗ ಎನ್ನ ಕುಜಲ್ ಇತ್ತೆ ಬರ್ಚೋಡು ಅಲ್ಲವಾಗೆ ಬಕ್ಕ ಕಾಫಿಗೆ ಆ ಕುದಲೊಂದು ಬಾಚ್ತೇನೆ, ಕುದಲು ಒದ್ದೆ ಒದ್ದೆಯಾಗಿ ಫುಲ್ಲು.
ಇಲ್ಲಪ್ಪ, ಅದು ಅಂದ್ರೆ ಕೂದಲು ಸ್ನಾನ ಮಾಡಿ ಬಂದದಲ್ಲ, ಬೆಗರು ತುಲಗೆಂಕಿ ಬೂ ಯಾನ್ ಐಡ್ದ ಗಾಡಿನ ಬೇರೆ ಅಲ್ಪ ಬೈದಿನಿ ಮೂಲ ತಿರ್ತದೆ ಬೇರೆ ಗೇಟ್ ಬಂದು ಐಡ್ದಕ್ಕ ತಿರ್ತದ ಬೇರೆ ಕಾಲ್ ಮಾಡ್ತೀನಿ, ಗೇಟ್ ಓಪನ್ ಮಾಡಿದ್ವಿ ಎನ್ನ ಗಾಡಿ ಬಿದಾಯಿಡೆ ಸ್ಟಕ್ ಅಂಚೆ ದುಂಬುಡು ಎಂತ ಫಿಫ್ಟೀನ್ ಮಿನಿಟ್ಸ್ ಆಯ್ತು ಕೆಳಗೆನೆ ನಿಂತು ಇಡೀ. ಹಾ, ನಾನು ಮತ್ತೆ ಲಾಸ್ಟಿಗೆ ಉಪಾಯ ಇಲ್ಲದೆ ನಿಮಗೆ ಕಾಲ್ ಮಾಡಿದ್ದು. ತಿರ್ತರು ಗೇಟ್ ಮೇರ್ನ ರಡ್ಡು ಗೇಟ್ ಎಲ್ಲ ಒಂದು ಆ, ಒಂಜಿ ಅರ್ಧ ವಾಸಿ ಓಪನ್ ಆದಿತ್ತು. ಓಕೆ, ಹೆಂಗೆ ಕುಲಯಕ ನೋಡತ್ತ ಬೊಕ್ಕ ಮೇರೆ ಕಾಲ್ ಮಾಡ್ತೀನಿ. ಅಂಚೆ ಇತ್ತು ಈ ಕುಜಲಂಜಿ ಬರ್ಚುವೆ ಮಾರ್ರೆ. ಮೇರ್ನ ಎಂಚಿನ ರೆಡಿ ಮಂತೊಂದುಲ್ಲೇರು ಪಲಾವ್ಗೆ, ಪಲಾವ್ ಬೊಕ್ಕ ಕಾಫಿ. ನಾನು ಒಂಜಿ ರಪ್ಪ ಒಂಜಿ ಕಾಫಿ ಬರ್ದು ಮಮ್ಮತ್ತ ಮುಲ್ಪನೆ ತಿಕ್ಕೊಂಡಿರು ಫಾರಮಲ್ದಲ್ಪ ಅಲ್ಪಾರ್ದು ಪಿದಾಡು. ಎನ್ನ ಅಮ್ಮ ಬಾರಿ ಸ್ಟೈಲ್ ತೋಜಿರ್ತುಲೆ, ಎಲ್ಲ ಕಲರ್ ತುತ್ತದ ಜಿಗ್ಗ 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 ಬಾರಿ ಚೆಂದ ಕಾಣ್ತಾರೆ. ಕಲರ್ ಒಳ್ಳೆಯದುಂಟು, ಯೆಲ್ಲೋ ಕಲರ್, ಗೋಲ್ಡನ್ ಕಲರ್ ಅಲ್ಲ, ಗೋಲ್ಡನ್ ಕಲರ್. ಹ್ಞೂ ಇಲ್ಲಪ್ಪ, ಈಗೆಲ್ಲ ಆ ಏಜಿನವರು ಆಗ್ತಾರೆ, ಅದಕ್ಕೆ ವಯಸ್ಸಿಗೆ ಏಸು ಎಂತಿಲ್ಲ. ಆ ಬಕ್ಕ ಎನ್ನ ಮಗೆ ಅನ್ಪಿನಿ ನೆಟ್ ಸೈಡ್ ಒಂತೆ ಮಿತ್ತು ಮುಟ್ಟ ಕಟ್ಟುಂಡು ತುಲ ಮೂಲು ಯಾನ್ ಫುಲ್ಲು ಪೋಜನ ಒಂತೆ ಬಂಜಿ ತೋಜುಂಡು. ಎನ್ನ ಮಲ್ಲ ಮಗకు ಇಂಚ ಪುರ ಆಪುಜಿ, ಬಂಜಿ ತೋಜುಂಡಿ ಉಲಾಯ್ಡ್ ಸ್ಲಿಪ್ ಆಡ್ಲಿ ಅಂಚೆ ಇಂಚ ಪುರ ಪಂಡೆ. ನಾನು ಆಲ್ರೆಡಿ ಲೇಟ್ ಇಲ್ಲ, ನಾನು ಸ್ಲಿಪ್ ಆಡೋದು ಕುಲ್ಲು ನಾವು ಪಂಡದು ಸೀದಾ ಬರ್ತೇನೆ. ತುಲೆ ಎಂಚುಂಡು ಎಡ್ಡೆ ಉಂಟು ಡ್ರೆಸ್, ಹೇಗೆ ಉಂಟು ಡ್ರೆಸ್ ಇದು ಒಳ್ಳೆದುಂಟಲ್ಲ? ಮೇರ್ನ ಪಲಾವ್ಲ ಸಲಾಡ್ಲ ರೆಡಿ ಆತನು, ಸೂಪರ್ ಜೋರ್ ಬಡಲಾತನು ಇತ್ತೆ ರಪ್ಪ ತಿಂತೆ. ಎಂಕಲ ಮಿಲನವೋ ಮಿಲನವೋ ಇನಿ ಕೂಡ ಒಂಜಿ ಅಲ್ಲ ಅಮ್ಮ ಪಿರಾಡ್ಕೊಳ್ದಿರು. ಇನಿ ಯಾನು ಕಣ್ಣು ಪುರ ಮೈ ಪಾಡಂದು ಒಂಜಿ ನಮ್ನೆ ತೋಜುವನ ಸೋಕ್ತದೆ ಮಮತಲ ಕಣ್ಣು ಮೈ ಪಾಡುಜರ ತಾತ.
ಮೈ ಪಾಡುದು ಇಜ್ಜಿ ಕಣ್ಣಿಗೆ.
ಅಂದ್
ಓ
ಆಂಡ ಎಂಕ್ಲೊಂಜಿ ಮೀಟಯ ಇತ್ತೆ ನಾನೊಂಜಿ ಸುಯ್ಯ ಒಂಜಿ ಮೆರ್ನೊಂಜಿ ಅಡೆಗೊಂಜಿ ಇಲ್ಲ ಒಂಜಿ ಪೋಯ್ ಎಂಕ್ ನೆಟಿ ಒಂಜಿ ಚೂರು ಉಂತಲೆ ನಾನು ಚೂರು ಪೋದು ಬರ್ಪೇನು.
ಅಲ್ಪ ಉಂಟು ಮನಸ್ಸಲ್ಲ ತುಂಬ ನಡೀತಲ್ಲ.
ಈಗ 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 ನಾವು ಎಲ್ಲಿಗೆ ಹೋಗುದು?
ಈಗ ನಾವು ಓಷನ್ ಪಲ್ಲಿಗೆ ಹೋಗುದು ತಿನ್ಲಿಕ್ಕೆ,
ಓಷನ್ ವರ್ಲಿಗೆ ಬ್ಯಾಟಿಂಗ್ ಹಾಕ್ಲಿಕ್ಕೆ ಹೋಗುದು. ಎನ್ನ ಕೈ ಉಣದ ಗಾಡಿ ದಿರ್ತದೆ ಡುಗು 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 ಬರೋದನ್ನು.
ಊಟ ಮಾಡ್ಲಿಕ್ಕೆ ಹೋಗುದು.
ನಮ್ಮ ಮೇರು ಹೆಡ್ ಟೀಚರ್ ಬಿರಾಟ್ ಬಾರಿ ಸ್ಟೈಲ್ ಶೋಕುಣದೆ ಸಾರಿ ಯಾರನ್ನ. ಅಂಚೆ ಎಂಕ್ಲೊಂಜಿ ಬಾರಿ ಸಮಯ ಏತ್ ಪೊಯ್ನವರಡು ನಮ್ಮ ತಿಕ್ಕೆದ ಯಾನ್ ಅವೇ ಮೇರಡ ಬನ್ ಮೇರೆ ಗೊತ್ತಿಜ್ಜಿ ಯಾನ್ ಒಂದೇ ಟೈಪ್ ಡ್ರೆಸ್ ಪಾಡೋದು ಬರ್ಪೆ ಅಂದ ಮೇರೆ ಯಾನ್ ವೈಟ್ ದಂಗಿ ಪಾಡಿ ಮೇರ್ವನ್ನಿ ಒಂಜಿ ಲಕ್ಕಂದೆ ಅಂಚೆ ಎಂಡೊಂಡತ ಆ ಟೈಪ್ ದನ್ನೆ ಡ್ರೆಸ್ ಪಾಡೊಂದು ಬಲ್ಲಿಂದ ಬಂಡೇರು.
ಮೋಸ ಮಲ್ತಿಗೆ ನಾವೇ
ಯಾನ್ ಬಕ್ಕ ಒಂದು ಪಾಡಿಯನ್ ಶೋಕುಂಡು ಒಂದು ಡ್ರೆಸ್ ಒಂದು ಎಂಕಲ ಎನಾಡ್ದಲ ಮಮತಗ ಬಾರಿ ಶೋಕ್ ತೋಜುಂಡು ಡ್ರೆಸ್ ಎಂಕುಲ ಅವೇ ಎನ್ನ ಬಕ್ಕ ಇಂಚಿನ ಗೊತ್ತಲ್ಲ ಸೈಡ್ ಮಿತ್ತು ಮುಟ್ಟ ಉಂಡು ಮಾರೆ ಕಟ್ಟು ನಾ ಐಕೆ ಎನ್ನ ಮಗೆ ಅನ್ಪಿನಿ ಸ್ಲಿಪ್ ಬಾಡ್ಲೆ ಅಂದ ಬಂಜಿ ತೂಜಿ
ಸೇಮ್ ಲೈದನ ಮತ್ತೆ ತೋಜವರತ್ತೆ
ಬಂಜಿನ ಪುರ ತೂಪಾರಜಿ ಅವಾಗ ಎಂಜಿನ ಆಪುಂಡು ಸೆನ್ಸಾರ್ ಆಪುಂಡು ಸೆನ್ಸಾರ್. ಆ ಎಂಕೊಂಜಿ ಕಾಡಂಜಿ ಮಕ್ಕರ ಬಂದುಂಡಿ ಎನ್ನೊಂಜಿ ಕಾಮಿಡಿದ ದುಂಬು ಪುರ ಯಾನ್ ನೆಗೆಟಿವ್.
ಅಲ್ಲ ಸರಿ ಆತ ಇಜಿನ ಲೊಕೇಶನ್ ಮಾಡು.
ಆ ಸರಿ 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 ಪೋಯ್ ಓಶ ಅಂದೇ ನಮಕ್ ಓಷನ್ ಬರ್ಲಿಕ್ಕೆ ಅಂಚಿಗತಿ ಪಹರೆ ಬೋ ಇಂಚ ನೆಟ್ಟಿರ್ದಿ ಟರ್ನ್ ಹಾಕಗನ ಸಿಕ್
ಎಕಡೆ ಕೇಂಡಿ ಬೊಕ ದಾದ ಬಂಡಿನಿ ಯಾನ್ ಈ ಧರ್ಮ ಬರ್ಚಿ ಎನ್ನ ಲೊಕೇಶನ್ ಬೆಸ್ಟ್ ಅಂತಲೇ.
ತೂಲ ಈ ಈ ಜನ ಇಂಚೆನೆ ಮನ್ಪುನು. ಎಂಕ್ಲೆ ಓಷನ್ ಬರ್ಲು ಬರ್ರೆ ಮೇ ಸೀದಾ ಓಡಿಗೆ ಮಂಗಳದೇವಿ ಬೈದ ಒಂದು ವೆಂಕು ಪಣಂಬೂರು ಪೋಯಿಲ್ಲ ಕಾವ ಬಕ.
ಕಾಡಿರ ಧರ್ಮ ದಿಕ್ಕದ.
ಅಲ್ಲ, ಒಂದು ಲೊಕೇಶನ್ ಮಾಡೋನು ಕೂಡ ದೇ ಇಂಕು ಗೊತ್ತುಂಡು.
ಇವರಿಗೆ ಗೊತ್ತುಂಟು ಅಂತ ಹೇಳಿ ಬಂದದ್ದು.
ಓಯ್
ಇವರು ಬಂದು Mangaladevi ಹೋಗ್ತಿದ್ದಾರೆ.
she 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 ಬಕ ನಾಚಿಗೆ ಮಾರ್ರೆ ಏರ್ಲ ಕುಡ್ಲಾಡಿತ್ತು ಓಷನ್ ಇಂಚಿನ ಅದೇ ಟರ್ನಕ್ ಯಾನ್ಲ ಪಾತ್ರ.
ಕುಡ್ಲಡ್ ನಮ್ಮ ಇಲ್ಲಲ್ದ ಓಷನ್ ಪರ್ಲ ಬರ್ರ ಒಂದು ನಡುಟು ಓಲ ತಿಕ್ಕದು ಬಿಡ್ದೈತ.
ಅಂದ್ ಅಂದ್ ಒಂದು ಎಂಕುಲು ಫೋರಮ್ ಅಲ್ಲಿ ಪೋದು ಐಡಕ ಫೋರಮ್ ಅಲ್ಲಿ ಹಿಡ್ದು ಸೀದಾ ನಮ್ಮ ನೆಟೇನೆ ಟರ್ನಕ್ ಇಂಚಿದು ಕೊನಪರ ಅಂಚ.
ಓ ದೇವರೇ,
ಆ ಒಂದು ಕಾಮಿಡಿ ಒಂಜಿ ಪನ್ಪೆ ಇಂದೆ ದುಂಬು ಪೂರ ನೆಗೆಟಿವ್ ಕಮೆಂಟ್ಸ್ ಅದನ ಯಾನು ಜೋರ್ ಲಾಗಿನು ಇತ್ತೆದಾದ ಗೊತ್ತನ ಎನ್ನ ಒಂಜಿ ಎನ್ನ ಒಂಜಿ ಪ್ಯಾಂಟ್ಗ್ಲ ಒಂದು ಇತ್ತನು ಬಕ ಅವು ಪ್ಯಾಂಟ್ ಪಾಡ್ನ ಐಕ್ ಪ್ಯಾಂಟ್ಗೆ ಶೂ ದಯ ಪಾಡ್ದಿ ನಿಂದು ಅತ್ತು ಮಾರ ಯಾನು ಶೂ ಪಾಡು ಎತ್ತು ಸ್ಲಿಪ್ ಪಾಡೆ ನಲಿಪೆ ನಿಕ್ಲೆ ದಯಾಗ ಮಣ್ ನಿಕ್ಲೆ ದಯ ಮಾರ ಮಂಡೆ ಆ ಶೂ ಪಾಡ್ದಿನ ದಯಾಗಂದು ಮನ್ನಗ ಯಾನು ನಲಿಪುನಗ ಟಕ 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 ಲಾಗಿ ಲಾಗಿದ ನಲಿಪುವೆ.
ಪ್ರಾಬ್ಲಮ್.
ಎಡ್ಡೆ ಸ್ಯಾಂಡಲ್ ಪೂರ ಪಾಡ್ದು ಬೆಲ್ಟ್ದ ಪಾಡಂಡ ಟುಕ್ ಅಂದ ಕಾರ್ ಕುಲ್ಕುದು ಬೋಂಡ ಬಕ್ಕ ಒಂಜಿ ತಿಂಗಳು ಅದೇ ಒಂಜಿ ತಿಂಗಳು ಜೆಪ್ಪಡವು. ಐಕ್ ಡ್ಯಾನ್ಸ್ ಮನ್ಪುನಾಗ ಯಾನು ಶೂವೇ ಪಾಡುನು. ಶೂ ಪಾಡ್ದು ಡ್ಯಾನ್ಸ್ ಮಂತನ ಒಂತೆ ಕಂಫರ್ಟೇಬಲ್ ಆಪುಣುಂದು. ಐಕ್ಲ ಏರೋ ಒಂಜಿ ಪೆಟ್ಟು ಕಮ್ಮಿಲ್ ಬಂದಿರ ಅವು ಲಿಂಗ ಒಂದೇ ಇಜ್ಜಿ ಮಮತ. ಐಡಿ ಎಂಚಿನ ಒಂಜಿ ಐಡಿ ಲಿಂಗ ಸ್ತ್ರೀಲಿಂಗ ನಪುಲಿಂಗಲ ಗೊತ್ತಿಜ್ಜಿ. ಆ ಪ್ಯಾಂಟ್ ಪಾಡ್ದು ಅವು ಶೂ ಪಾಡ್ದು ನಲಿಪುನ ನಿಕ್ಲು ಎಂಕ್ಲೆಗ್ ಬಂದು ಕೊರಡ ಸ್ಟೈಲ್ ಅನ್ಪೆರೆ ಎಂಚ ಬಂಡದು ಡ್ಯಾನ್ಸ್ ಮನ್ಪುನಾಗ ಶೂ ಪಾಡ್ದೆ ಮಂತನಂತೆ ಕಂಫರ್ಟೇಬಲ್ ಆಪುಣ. ಸ್ಯಾಂಡಲ್ ಪಾಡ್ದು ಮನ್ಪುನಾಗ ಬುದುಕು ಬುದುಕು ಲಾಗಿನಾಗ ಇಂಚ ಹೊರ ಉಲ್ಕುದು ಪೋಂಡ ಬೊಕ ಒಂಜಿ ತಿಂಗಳು ಜೆಪ್ಪೋಡು ಕಾರ್ ಪೊಲಿದು ಅಂಚ ಗೊತ್ತಾಂಡ. ಅಂಚ ನಿಕುಲ್ ಪುರ ಪನ್ನಗ ಎಂಕಿತ್ತೆ ಕೋಪ ಬರ್ಪುಜಿ ನಿಕ್ಲ ಮಿತ್ತೆ ಎಂಕ್ ಎಂಕ್ ಪಾಪ ತೋಜಿನ್ ದಾಯೆಗ್ ಬನ್ನ ಈತೊಂಜಿ ಪುರ್ಸೊತ್ ಮಂತ್ ಪಾಡ್ರೆ ಬರ್ಪರತಕ್ಕೆ ಕಮೆಂಟ್ ಬಾರಿ ಖುಷಿ ಆಪುಂಡು, ಬಾರಿ ಖುಷಿ ಆಪುಂಡು. ಕುಡಲಾತ್ ಪಾಡ್ಲೆ ಕುಡಲಾತ್ ನಿಕುಲ್ ಪನ್ನೆಕ್ ಮಮತ ಎಂಕೊಂಜಿ ಕಂಟೆಂಟ್ ದಿಕ್ಕು ನಿಕುಲು ಪನ್ನೊಡ್ಗೆ ಯಾನು ಮನ್ಪೊಡ್ಗೆ ಅಂಚ ಖುಷಿ ಆಪುಂಡು ಎಂಕ್ ಕಂಟೆಂಟ್ಲ ಅಂಚನೆ ಆಪುಂಡು.
ಇರೆಗೊಂಜಿ ಕಂಟೆಂಟ್ ತಿಕ್ಕೊಡತೆ.
ಕೆಲದಕ್ಲು ಪನೊಂದಿತ್ತೆರ್ ಮೇರ್ ಕಮೆಂಟ್ ದೆತ್ತದೆ ಕಂಟೆಂಟ್ ಮನ್ಪೆರ್ ಅಂಚ ಖುಷಿ ಆಪುಂಡು. ಮನ್ಪುಲೆ ಮನ್ಪುಲೆ ಓಕೆ. ಎನ್ನ ಬದಲು ಬಕ್ಕೊಂಜಿ ಏರ ಒಂಜಿ ಪನ್ಪಿನಿ ಬಕ್ಕರ್ ಒಂತೆ ಕಮ್ಮಿದಿಲ್ಲ ಎಂದು ಬಕ್ಕರ್ ದಿಯರ ಎಂಚಿನ ಕಂಡಗು ಒನಕೆ ಬೋಲಕ ಬಿದರ್ದರ ಬಕ್ಕರ್ ದಿಯರ ಎಂಚಿನ ಮಾರ್ರೆ ಎಂಚಿನ ನಿಕ್ಲ ಕಮೆಂಟ್ಸ್ ಉಂಡತ ನಿಕ್ಲ ಸಂಸ್ಕೃತಿ ಸಂಸ್ಕಾರ ಪೂರ ನಿಕ್ಲ ಕಮೆಂಟ್ ಇಟ್ಟು ತೋಜಿನ ಎಂಚಿನ ಬಣ್ಣದ ಬಕ್ಕರ್ ಎನ್ನ ಬದಲು ಈದಿಲ್ಲ ಅಲ್ಪ ಆವ ಅಂಚಿ ನಮಸ್ತೆ ಆಂಡ್ ಮೆರಡೆ ಒಂದು ಎಂಕುಲ ಎಂಚಿನ ಗೊತ್ತನ ಪಾತೆರ್ ಪಾತೆರ್ದು ವೆಂಕುರಿ ಪಣಂಬೂರು ಪೋತೆಗೆ ಅಂಚ ಅಲ್ಪ ಫೋರಮ್ ಅಲ್ಲಿ ಪೋದು ಅಲ್ಪದು ಸೀದಾ ಮಂಗಳದೇವಿ ಪೋಂದುಲ್ಲ ಬುರಂದಲಗನೆ ಅತ್ತು ಎನ್ನ ಮಂಡೆಡಿಜ್ಜಿ ಯಾನು ಇತ್ತೆ ಪೋ ಉದ್ದಗೆ ಪೋಂದುಲ್ಲ ತಾಂದ್ ಬಕ ನಮ್ಮ ಅಂದಂದು ತುಲೆ ಒಂದು ಮ್ಯಾಪ್ ಬತ್ತೊಂದು ಪೋಂದ್ರೆ ಯಾನ್ ಮ್ಯಾಪ್ದ ಮುರಣ್ಯರ ಸ್ಟೋರಿ ಬಂಡೆ ಎಂಕ್ಲರ ಮ್ಯಾಪ್ ಬತ್ತೊಂದು ಬೋದು ಕಂಡದ ಕಂಡ ಬತ್ತ ನಂಚ ಓಷನ್ ಪರ್ಲ್ ಬರೋದಿಲ್ಲ.
ಹ್ಮ್ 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 ಇರೇ ನಂಬುದು ಇರೇ ನಂಬುದು ಪೋಯಿ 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 ಬನ್ನಿ. ತುಲೆ ಒಂದು ಎಂಕ್ ಎಡ್ಡೆ
ಮಧ್ಯಾಹ್ನ ಯಾನ್ ಮೆರ್ನ ಇಲ್ಲಡ ಅಮ್ಮನ ಇಲ್ಲಡ ಒಂತೆ ಪಲಾವ್ ತಿಂದೆ. ಇಜ್ಜಿ ನನ್ನ ಬಡವನು ಮೂಲು ಬತ್ತು ಪೇಟಿಗೆ ಬಡವ ಬಡವ ಅನ್ಪಿನಿ. ಮೇರುಲ್ಲೆ ಬರೋದಿಲ್ಲ, ನಾನು ಪೊಗ್ಗೊಂದಿಲ್ಲ. ನನ್ನ ಅಲ್ಲಿ ಎಂತೆಲ್ಲ ಊಟ ಮಾಡ್ತೇವೆ ಅದನ್ನೆಲ್ಲ ತೋರಿಸು. ತುಯ್ ತುಲೈ ಪೊಗ್ಗು.
ಇನಿ ಓಷನ್ ಪರ್ಲಡ್ ಎಲ್ಯ ಮಟ್ಟದೊಂಜಿ GET TOGETHER PARTY ಮಂತ ಮಮತಾ ಶೆಟ್ಟಿನೊಟ್ಟಿಗೆ ಮಸ್ತ್ ಪೊರ್ತು ಟೈಮ್ ಸ್ಪೆಂಡ್ ಮಂತ ಮಸ್ತ್ ಖುಷಿ ಆಂಡ್. ಎನ್ಕ್ಲ ರಡ್ಡ್ ಜನತಲ ಫ್ರೆಂಡ್ಶಿಪ್ ಇಂಚೆನೆ ಲೈಫ್ ಲಾಂಗ್ ಉಪ್ಪಡು, ಟಚ್ ವುಡ್. ಅಂಚೆನೆ ಮುಲ್ಪ ಒಂಜಿ ಸ್ಪೆಷಲ್ ಆದ್ ಕೊಟ್ಟಿಗೆ ತಿಂದೆ, ಬಾರಿ ಖುಷಿ ಆಂಡ್. ಬಾರಿ ಸಮಯದ ಬೊಕ್ಕ ಕೊಟ್ಟಿಗೆ ತಿಂದಿನಿ. ಅಂಚೆನೆ ಒಂಜಿ ಎಟ್ಟಿದ ಸಾರ್ಲಂತೂ ಸಖತ್ ಸೂಪರ್ ಇತ್ತುನು. ಮಸ್ತ್ ವೆರೈಟಿದ ಡಿಶ್ ಟೇಸ್ಟ್ ಮಂತ. ಓಕೆ ಫ್ರೆಂಡ್ಸ್, ವಿಡಿಯೋ ಇಡೆಗ್ ಎಂಡ್ ಮಂತೊಂದುಲ್ಲ. ಸೊ ಏರ್ ಮಾತ ಎನ್ನ youtube ಚಾನಲ್ ಪೊಸತಾದ್ subscribe ಮಲ್ದರ್ತುಲೆ ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚೆನೆ ನಿಕ್ಲ ಮಾತೆರ್ನಲ ಸಹಕಾರ ಉಪ್ಪಡು. Keep supporting and bye.